ಸರಿ.
ಅಲ್ಲಿ ಎಟ್ ತಿಂತಾ ಇರೋವಾಗ ನೀವು ಯಾಕೆ ನೋಡಿದ್ರಿ?
ಏ ಎದುರಿಗೆ ಯಾಕೆ ನಿಂತೆ, ಹೋಗ ಆ ಕಡೆ.
ಏನು ಏನು ನೋಡ್ದ ಏನು ನೋಡ್ದೆ ಹೋಗ ಸುಮ್ಮನೆ.
ಏನು ಹಿಂಗೆ ಟ್ಯಾಕ್ಸ್ ಕಟ್ತಾ ಇದ್ದೀನಿ, ನೀವು ಕಟ್ಟಿ ಹೋಗ್ತಿದ್ಯಾ?
ಏಯ್ ಹೋಗ್ರು, ನೀನ್ ಯಾವ ಗುರು?
ನೀನೇನು ನಾನು ತಮಾಷೆ ಮಾಡಿದ್ದು? ನಮ್ದು ಇದಿದೆ. ಯಾವತ್ತೂ ನೋಡಿಲ್ವಾ? ಯಾವತ್ತೂ ನೋಡಿಲ್ವಾ ತಿಂತಾ ಇರೋದನ್ನ?
ಹ್ಞೂ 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 ಹ್ಞೂ
ನೋಡ್ತಾನೆ ಇದ್ದೀರಾ? ತಿಂತಾ ಇರೋ ಅದು ಬಿಸಾಕಿ, ಅದು ಬಾಯಲ್ಲಿ ಏನಿರೋದು? ತಿಂತಾನೆ ಇದ್ದೀನಿ, ನೋಡ್ತಾ ಇದ್ದೀರಾ? ಹಾಂ, ಏನು ಬಾಬಾ?
ಹೋಗ್ಬರ ಪಾಂಡ್ಯ.
ಅಲ್ರಿ, ನಾ ತಿಂತಾ ಇದ್ದೀನಿ, ನೀವು ನೋಡ್ತಾನೆ ಇದ್ರಲ್ರಿ.
ನಿಮ್ನ ಯಾರು ನೋಡಿದಾರ? ನಾ ದಾರಿ ನೋಡ್ಕೊಂಡ್ ಹೋಗ್ತಾರೆ ನಾವು.
ಅಲ್ರಿ, ನಾನು ತಿಂತಾ ಇದ್ದೀನಿ, ನೀವು ನೋಡಿದ್ ಯಾವತ್ತೂ ನೋಡಿಲ್ವೇನು? ಹೊಟ್ಟೆ ನೋವು ಬರುತ್ತೆ ಹಿಂಗೆ ರೋಡಲ್ಲಿ ಹೋಗೋರ್ನೆಲ್ಲ ನೋಡಿದ್ರೆ ನೀವು.
ನಾವು ಅದನ್ನೇ ನೋಡಿಲ್ಲ ಹೋಗಿ. ನಿಮ್ಮ ನಿನ್ನ ಪಾಡಿ ನೀವು ಹೋಗ್ತಾಡಿ, ನಮ್ಮ ಪಾಡಿ ನಾವು.
ಯಾರು ನೋಡಿ, ನಾನು ತಿಂತಾ ಇದ್ದೀನಿ, ನೀವು ನೋಡಿ ಮತ್ತೆ ಎಲ್ಲೋಗ್ಬೇಕು?
ನೀನು ಹೋಗಪ್ಪ, ಎದುರು ನಿಂತ್ಕೊಂಡ್ರೆ ಮತ್ತೆ ಕಾಣ್ತೀವಿ. ಸರಿ
ಅಲ್ಲ, ನಾನು ಎಲ್ಲಿ ನಿಂತ್ಕೊಂಡ್ರು ಹಿಂಗೆಲ್ಲ ನೋಡಬಾರ್ದು, ತಪ್ಪಿದೆಲ್ಲ.
ಆಯ್ತು ಹೋಗು.
ತಿಂತಾ ಇರುವಾಗ ಹಾಂ ನೋಡಬಾರ್ದು.
ನಾನು ಮತ್ತೆ ಕಣ್ಣಿದ್ರಿ ಬಂದು ಕಣ್ಣು ಮುಚ್ಕೊಂಡ್ ಹೋಗು, ಕಣ್ಣು ಮುಚ್ಕೊಂಡ್ ಹೋಗು,
ನಾನು ನಾನು ಹಿಂಗೆ ಹೋಗ್ತಾ ಇರುವಾಗ ನೀವು ತಾನೇ ನಿಂತ್ಕೊಂಡ್ರಿ ಅಡ್ಡ. ಹಾಂ, ನೀವೇ ತಾನೇ ಅಡ್ಡ ನಿಂತ್ಕೊಂಡ್ರಿ.
ಕಣ್ಣು ಮುಚ್ಕೊಂಡ್ ಹೋಗು.
ನೀನು ಕಣ್ಣು ಮುಚ್ಕೊಂಡು ನೀವು ಆವಾಗ ಅಲ್ಲಿ ನೋಡೋದಲ್ಲ, ಹೊಟ್ಟೆ ನೋವು ಬರಲ್ವ ನನಗೆ?
ಏ ನಿನಗೆ ಹೊಟ್ಟೆ ನೋವು ಬಂದ್ರೆ ನಾಯ ಮಾಡಿ, ನೀ ಎದುರುಗಡೆ ಬರ್ತೀಯ ಮತ್ತೆ.
ಅಲ್ರಿ ಸಾಹೇಬ್ರ, ನಾನು ಅಲ್ಲಿ ನೀವು ಹೋಗ್ತಿದ್ದೀನಿ, ನೀವು ನೋಡಿದ್ರಿ ತಪ್ಪಾನು ನೋಡಿದ್ ನೀವು. ಹ್ಞೂ ಅಲ್ರಿ, ಹೆಂಗೆ ಹಿಂಗೆ ಹಿಂಗೆ ಅಲ್ಲಿ ಎಟ್ ತಿಂತಾ ಇರುವಾಗ ನೀವು ಯಾಕೆ ನೋಡಿದ್ರಿ?
ಇವಾಗ ಏದು ಅರ್ಥ ಆಯ್ತಲ್ಲ ಒಂದ್ಸರಿ. ಏ ಎದುರಿಗೆ ಯಾಕೆ ನಿಂತೆ, ಹೋಗ ಆ ಕಡೆ.
ಅಲ್ರಿ, ಇವನು ಏನ್ರಿ ಹಂಗೆ ಮಾತಾಡ್ತೀರಿ ನೀವು? ಓ ಹಲೋ ಸಾಹೇಬ್ರೆ, ಹೊಟ್ಟೆ ನೋವು ಬರುತ್ತೆ ನನಗೆ. ಇಲ್ಲಿ ನೋಡ್ರಿ, ಯಾವ್ದ್ರ ಮೇಲೆ ಯಾವ್ದ್ರ ಮೇಲೆ ಇಲ್ಲಿ ನೋಡಿ, ಆಯ್ತು ತಮಾಷೆ ಮಾಡಿದ್ದು.
ಇದ್ರ ಮೇಲೆ ಸೀದಾ ಹೋಗ್ತಾ ಇರು, ಜಾಸ್ತಿ ತಲೆ ಕೆಡ್ಸ್ಬೇಡ, ಹೋಗ್ತಾ ಇರು.
ಇಲ್ಲಿ ನೋಡಿ ಸರ್, ನಮ್ಮ ಚಾನಲ್ ಅಣ್ಣ. ಅಣ್ಣ, ನಾನು ತಿನ್ಕೊಂಡು ಹೋಗ್ತಾ ಇದ್ದೀನಿ, ನೋಡಬಾರ್ದು ತಾನೆ, ತಪ್ಪು ತಾನೆ?
ಯಾರು?
ನೀವೇ ನಾನು ಹಿಂಗೆ ತಿನ್ಕೊಂಡು ಬರ್ ಇನ್ನು ನಿಂತ್ಕೊಳ್ಳಿ, ಇಲ್ಲಿ ಬನ್ನಿ ಅಣ್ಣ. ಎಲ್ಲಿ ಹೋಗ್ತಾಯಿದ್ದೀರಾ ನೀವು?
ಎಲ್ಲೋ ಹೋಗ್ತಾ ಇದ್ದೀನಿ. ಯಾಕೆ?
ನಿಂತ್ಕೊಳ್ಳಿ, ನಾನು ಅಲ್ಲಿ ತಿಂತಾ ಇದ್ದೀನಿ ತಾನೆ.
ತಿನ್ಕೋ ಹೋಗು. ಏನು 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 ನೋಡ್ದ ಏನು ನೋಡ್ದೆ ಹೋಗ ಸುಮ್ಮನೆ.
ಮತ್ತು ನೀವು ಏನು ಹಿಂಗೆ ಏನು ಅಲ್ಲ, ನಾನು ಮೆಂಟ್ಲಲ್ಲ ಅಣ್ಣ, ನೀವು ನಿಂತ್ಕೊಂಡು ನೋಡಬಾರ್ದು ತಾನೆ. ಇಲ್ಲಿ ನಿಂತ್ಕೊಳ್ಳಿ, ಆಯಿತು. ಇಲ್ಲಿ ನೋಡಿ, ಆಯ್ತು ಒಂದು ನಿಮಿಷ ಇನ್ನು
ಬೀಳ್ತವೆ ಇವಾಗ, ಬೀಳ್ತಾ ಇವಾಗ ಹೋಗಂತ ಹೇಳಿದ್ದೀನಿ.
ಆಯ್ತು, ಇಲ್ಲಿ ಬನ್ನಿ, ಇಲ್ಲಿ ನೋಡಿ ಅಣ್ಣ, ಇಲ್ಲಿ ನೋಡಿ ಒಂದು ನಿಮಿಷ ಅಣ್ಣ, ಇಲ್ಲಿ ನೋಡಿ, ಇಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ ಇದೆ ಅಣ್ಣ. ಸರ್ ಕಾಮಿಡಿ ಮಾಡಿದ್ದು ಬನ್ನಿ ಸರ್.
ಪ್ರ್ಯಾಂಕ್ ಮಾಡ್ತಾ ಇದೆಯಾ ತಾನೇ?
ಮತ್ತೆ ರೈಲ್ ಇವರು ನಿಮ್ಮವರಾ? ನಾಲ್ಕು ಜನ ನಿಂತಿರೋರು ಇಲ್ವಾ? ಪ್ರ್ಯಾಂಕ್ ಮಾಡ್ತಾ ಇದ್ದೀರಾ, ಅದಕ್ಕೆ ಬಕ್ರ ಮಾಡ್ಬೋದಲ್ವಾ? ಸೆಂಟ್ರಲ್ಲಿ ನೀವು ಬಂದು ಹೊಡೆದು ಬಿಡಬೇಡ್ರಿ.
ಸಾಯಂಕಾಲ.
ಈ ಇವ್ರನ್ನ
ನಾವೆಲ್ಲ ಗ್ಯಾಂಗು.
ಒಬ್ರು ತಿಂತಾ ಇದ್ರೆ ನೋಡಬಾರ್ದು.
ಯಾರು ನೋಡೋರು?
ನೀವು ನೋಡಿದ್ರಲ್ಲ ಇಲ್ಲಿ ತಿಂತಾ ಇರೋರ್ನ.
ಯಾರಿಗೆ?
ಅದಕ್ಕೇನು ಮಾಡೋಣ?
ಏನು ಏನು ಮಾಡೋಣ? ಡ್ಯಾನ್ಸ್ ಮಾಡಿ. ತಿಂತಾ ಇದ್ದೀನಿ, ನೋಡ್ತಾ ಇದ್ದೀರಾ, ಹೊಟ್ಟೆ ನೋವು ಬರಲ್ವಾ?
ಅದು ನೀವು ಆಚೆ ಅಲ್ಲೆಲ್ಲಾದ್ರೂ ಹೋಗಿ ತಿನ್ಬೇಕು.
ಏನು ಆಚೆಗಡೆ ಯಾಕೆ ಮತ್ತೆ ರೋಡಲ್ಲಿ ಅಲ್ಲಲ್ಲಿ ಸೇಲ್ ಮಾಡ್ಕೊಂಡು ಕೂತ್ಕೊಂಡಲ್ವಾ?
ರೋಡಲ್ಲಿ ಹಾಕೊಂಡು ತಿಂತಾರ?
ಏ ಹಾಂ, ಸೈಡಲ್ಲಿ ಎಲ್ಲಿ ತಿಂತಾರೆ?
ಸೇಲ್ ಮಾಡ್ತಾರೆ, ಅವ್ರ ಸೈಡಿಗೆ ತಿಂತಾರೆ ತಾನೆ.
ನಾನು ತಿಂತಾ ಇದ್ದೀನಿ, ನಕ್ಕೊಂಡು ನೋಡಿ ನೋಡ್ತಾ ಇದ್ರ ಹಿಂಗೆ.
ನೀವೆಲ್ಲ ಹಿಂಗೆ ಹಾಕೊಂಡು ತಿಂತಾ ಇದ್ದೀರ.
ನೀವು ನಕ್ಕೊಂಡು ನೋಡ್ತಾ ನಗ್ತಾ ಇಲ್ಲ, ನಾವು ಬೇರೆ ಬಗ್ಗೆ ಮಾತಾಡ
ನಾವೇನೋ ಮಾತಾಡ್ತಾ
ಅಲ್ಲ, ಏನು ಇರಲಿ, ನಾನು ತಿಂತಾ ಇರೋವಾಗ ನೋಡ್ಬಾರ್ದು, ಇವ್ರು ನೋಡ್ತಾವ್ರೆ.
ಯೋ ಮಾಡೋ ಕೆಲಸ ಅಲ್ವಾ ನಿಮ್ಗೆ?
ನೋಡ್ತಾ ನಿನ್ಗೆ ಯಾರು ನೋಡು, ನೀನ್ ನೋಡ್ಬಿಟ್ಟು ನೋಡ್ತಾ ನಿನ್ಗೆ ಯಾರು ನೋಡು, ನೀನ್ ನೋಡ್ಬಿಟ್ಟು ಏನು
ಯೋ ಮಾಡೋ ಕೆಲಸ ಅಲ್ವಾ ನಿಮ್ಗೆ?
ಏ ಕೈ ಇಳಿಸಿ.
ನೋಡು.
ಯಾಕೆ
ನಿಮ್ಗೆ ನಿಮ್ಗೆ ಯಾವನ್ ಮಗ ಮಾತಾಡ್ತಾ ಇರೋದು?
ಹಲೋ, ಇಲ್ಲಿ ನಮ್ಸೆ ಕೇಳಿಲ್ಲ, ನೀನ್ ನೋಡ್ಬಿಟ್ಟು ನಮ್ಮ ಅಷ್ಟಿಲ್ಲ.
ಇಲ್ಲಿ ನಮ್ದೇನೋ ಕೆಲ್ಸಗಳವೆ, ನಾವೇನೋ ಮಾತಾಡ್ತಾ ಇದೀವಿ.
ನಿಮ್ಮೂರು ನಿಮ್ಮೂರು ವೆಸ್ಟ್ ಇಂಡೀಸ್ ಅನ್ಸುತ್ತೆ ನನ್ಗೆ ಯಾಕೋ
ಹೌದಾ?
ತಾನೇ? ಹಾಂ, ಮತ್ತೆ ಹಾಂ ಇನ್ನೇನು ಮತ್ತೆ
ಕಪ್ಪಗ ನಿಮ್ದು ಆಟಲೇನಾ?
ಹಲೋ,
ತಿಂತಾ ಇರೋ ತಿಂತಾ ಇರೋವಾಗ ನೋಡ್ಬಾರ್ದು, ನೋಡೋದೇನು?
ನೀನು ಅಲ್ಲಿ ಹೋಗಿ ಕುತ್ಕೋ, ಅವ್ನು
ಹಾಂ ಹಾಂ
ನೀನೆಲ್ಲ ಕೂತ್ಕೊಂಡ್ ತಿನ್ನಯ್ಯ,
ಮೂಲೆಯಲ್ಲಿ ಕುತ್ಕೊಂಡು ನೀನು ಮೂಲೆಯಲ್ಲಿ
ತಿಂತಾ ಇದ್ದೀನಿ, ನೋಡ್ತಾ ಇದ್ದಾರೆ.
ತಿನ್ನಯ್ಯ,
ಕುತ್ಕೊಂಡು ತಿನ್ನು, ನಿನಗೆ ಅವನು ಬೇಡ ಅಂದಿದ್ದ.
ಕೈ ಇಳಿಸ್ರಿ ರೀ.
ತಿನ್ನು.
ಏ ಕೈ ಇಳಿಸ್ರಿ, ಏನು ನೋಡ್ತೀರಾ?
ಏನು ಕೈ ಇಡ್ಸ? ಏಯ್, ಏನ್ ಕೈ ಇಡ್ಸ?
ಹಾಂ, ಏನು ಏನು
ಓ, ನೀ ಎಲ್ಲಿ ಕುತ್ಕೊಂಡು ತಿನ್ನು ತಿನ್ನು ತಿನ್ನು, ನಿನಗೆ ಅವನು ನಿನಗೆ ಕೈಯಿಂದ ಕಿತ್ಕೊಂಡ, ನೀನು
ಹ್ಞೂ ನೀವಿರಲ್ಲ.
ಕೇಳಿದೀವ ನಿನ್ನ, ಏನೋ ಕೇಳ್ತಾ
ಕೈಯಿಂದ ಕಿತ್ಕೊಂಡ
ಅಲ್ಲ, ನಾನು ನಾನು ರೋಡಲ್ಲಿ ತಿನ್ಕೊಂಡು ಹೋಗ್ತಾ ಇದ್ದೀನಿ, ನೀನು
ಇದೀವ?
ತಿನ್ಕೊಂಡು
ನೀನ್ ರೋಡಲ್ಲಿ ತಿನ್ನು,
ನೋಡ್ತಿದ್ಯಾ?
ಹೋಗು, ನೀ ರೋಡಲ್ಲಿ ತಿನ್ನು, ಇಲ್ಲಿ ಕುತ್ಕೊಂಡು ತಿನ್ನು.
ಏನೋ ಕೂತ್ಕೊಂಡ್ ತಿನ್ನ. ಯಾ ನಿನ್ಗೆ ಯಾ ನನ್ ಮಗ ಮಾತಾಡ್ಸವ್ ನಿನ್ಗೆ?
ಮಲ್ಕೊಂಡು ತಿಂತೀನಿ.
ಏಯ್ ಬಿದ್ಕೊಂಡ್ ತಿನ್ನು.
ಹಾ ತಿನ್ನು.
ಹೆಂಗೆ ಮಲ್ಕೊಂಡು ಹಿಂಗೆ? ಏನು ರೈಸ್ ಆಗ್ತಿರೋಡ್ರಿ?
ರೇ ಸ್ವಾಮಿ, ನಮ್ಗೆ ಯಾಕ್ರಿ ನಮ್ಗಿರೋ ಟೆನ್ಷನ್ ನೀವ್ ಯಾಕ್ರಿ ನಮ್ಗೆ?
ನಿಮ್ಮ ಟೆನ್ಷನ್ ಇದ್ರೆ ನಮಗೇನು?
ಆಯ್ತು ಹೋಗಪ್ಪ, ಆಯ್ತು
ನಾವೊಂದ್ ಡಿಸ್ಟರ್ಬ್ ಮಾಡ್ತಾ ಇದೀವಿ ನಿನ್ಗೆ, ನೀವ್ ಡಿಸ್ಟರ್ಬ್ ಮಾಡ್ತಾ ಇರೋದು.
ಹೋಗ್ರಿ ಆ ಕಡೆ,
ಆಯ್ತು
ಅಲ್ಲ, ಸ್ವಲ್ಪ ನೀವು ಸೈಡಲ್ಲಿ ಹೋಗಿ ತಿನ್ರಿ ನೋಡೋಣ, ನಿಂತ್ಕೊಳ್ರಿ.
ಹೋಗ್ರಿ ಆ ಕಡೆ.
ಯಾರು ಅಪ್ಪ ಎಲ್ಲ
ಏಯ್
ಹಾಂ ಕನ್ನಡ ಮಾತಾಡ್ರಿ ಫಸ್ಟು.
ಏಯ್, ನೀ ಸುಮ್ಮನೆ ನೀವು ನೀವು ನೀವು
ಹ್ಞೂ ಹಾಂ, ಕರ್ದೋ ನಾನು ನಾನು ಹಿಂಗೆ ಹೋಗ್ತಾ ಇದ್ದೀನಿ, ನೋಡ್ತಾ ಇದ್ದಾರೆ.
ಏನ್ ನೋಡ್ತಾ ಇದ್ದೆ ನೀನ್?
ನಿನ್ಗೆ ಯಾವಾಗ ಯಾ ನೋಡ್ದೆ ನಾನು?
ಏನ್ ನೋಡ್ಬಿಟ್ಟು ಏನ್ ಕಿತ್ಕೊಂಡ್ಬಿಟ್ಟ?
ನೋಡಿಲ್ಲ ನೀವು?
ಏಯ್ ಹೋಗ್ತೀಯಲ್ಲ,
ಏನು ಮಾಡ್ತೀರಲ್ಲ ಅಂದ್ರೆ? ಏ ಓ ಏನು ಯಾರಪ್ಪ ಇವನು?
ಓ, ಇವ್ನ್ ಯಾರಪ್ಪ ಇವನು?
ಏನ್ ಗುರು ಏನ್ ಗುರು ಏನ್ ಮಾಡ ಗುರುಗೆ ಏನ್ ಮಾಡೋಕ್ಕಾಗತ್ತೆ?
ಏನ್ ಮಾಡ್ತೀನಿ ನೀನು? ಏನ್ ಮಾಡ್ತೀನಿ ನೀನು?
ಏ ನಾವು ತಿಂತಾ ಇದೀನಿ, ನಾವು ತಿಂತಾ ಇದ್ದೀನಿ.
ಅಣ್ಣ ಆಯ್ತಣ್ಣ, ಹೋಗೋಣ.
ಹಾ, ಹಂಗೆ ಹೇಳ್ಬೇಕು, ಅಣ್ಣ ಹೋಗೋಣ ಆಯ್ತು ನೋಡಲ್ಲ ಅನ್ಬೇಕು.
ಆಯ್ತಣ್ಣ ಹೋಗೋಣ. ಸರಿ ಅಣ್ಣ,
ನೋಡಿ ಅವ್ರು ಅಂತ ಇದಾರೆ, ಮರ್ಯಾದಿಲ್ವಾ?
ಆಯ್ತಣ್ಣ ಹೋಗೋಣ. ಆಯ್ತು ಹೋಗೋಣ, ತಪ್ಪಾಯ್ತಣ್ಣ ಹೋಗೋಣ.
ಅವ್ರು ನೋಡಿ ಹೆಂಗೆ ರೈಸ್ ಆಗ್ತಾ ಇದಾರೆ.
ಆಯ್ತಣ್ಣ ಹೋಗೋಣ.
ನಾವು ತುಂಬಾ ನೋಡ್ ಬಂದಿರೋರೆ.
ಆಯ್ತಣ್ಣ ಆಯ್ತಣ್ಣ ಆಯ್ತಣ್ಣ.
ಹಾ, ನೀವೇನು ಏನ್ ನೀವು?
ಹೌದು ಹೇಳೋದು ಅರ್ಥ ಮಾಡ್ಕೊ ಕರೆಕ್ಟ್. ಸುಮ್ಮನೆ ಹೋಗಿದ್ದಾನು ಯಾರಿಗೆ ನೀನು ಮಾಡ್ತಾ ಇರೋದೇ ತಪ್ಪು.
ಅವ್ರು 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 ಸ್ವಲ್ಪ ಸುಮ್ಮನೆ ರೈಸ್ ಆಗ್ತಾ ಇದಾರೆ. ಹಾ, ಏನ್ ಆ ತಪ್ಪೇನು?
ತಿಂತ ಇದ್ದಂತಲ್ಲ ಅವರು ನೋಡ್ಬಿಟ್ಟಿದ್ದಂತ.
ನೀವೇನ್ರಿ ಎದುರ್ತಾ ಇದ್ರಿ ಇವಾಗ?
ಅಣ್ಣ ಹೇಳ್ತಾ ಇಲ್ವಾ?
ಇವಾಗ ಆಯ್ತು, ಇವಾಗ ಏನಂತ,
ಅಯ್ಯೋ ನಮ್ದು ಯಾವ್ದೋ
ಹಾ, ಇವ್ರು ನೋಡಿ
ಈಗ ಏನಂತೀಯ,
ಹಿಂಗಂತೆ ಹಿಂಗಂತೆ. ಏ ಏನ್ ನೀವೇನು ಏನು
ಈಗ ಏನಂತೀಯ ಅಂದೆ.
ಹಲೋ, ಏನು ಇವಾಗ
ಅಲ್ಲಪ್ಪ, ನಿನ್ಗೆ ಯಾವನ್ ಕರ್ದ ನಿನ್ಗೆ?
ನೀವೇನು ರೈಸ್ ಆಗ್ತಿದ್ರಿ? ಮಾತಾಡಿ ಇವಾಗ.
ಅಲ್ಲ, ನಿನ್ಗೆ ಯಾಕೆ ಕರ್ದಾರ ನಿನ್ಗೆ?
ನಿನ್ಗೇನೋ ಮಾತಾಡಿದ?
ನಿಮ್ಮ ಅಪ್ಪಂದ ನಮ್ಮ ಅಪ್ಪಂದ ಅಂದ್ರೆ
ಮತ್ ಇದು ಯಾರ ಜಾಗ ನಿಂದಿದ್ದ?
ಅಲ್ಲ, ನಿನ್ಗೇನೋ ಮಾತಾಡಿದ?
ರೋಡಲ್ಲಿ ಯಾರಾದ್ರೂ.
ನಂದೇ ಜಾಗ, ಟ್ಯಾಕ್ಸ್ ಕಟ್ತಾ ಇದ್ದೀನಿ,
ಕಟ್ಕೊ ನೀನು,
ಆಯ್ತು, ಕಟ್ಟು ಕಟ್ಟು ಕಟ್ಟಪ್ಪ.
ಟ್ಯಾಕ್ಸ್ ಕಟ್ತಾ ಇದ್ದೀನಿ,
ಕಟ್ಟು.
ನಿನ್ಗೆ
ನೀವು ಕಟ್ಟಿ ಆಯ್ತು. ನಾವು ತಮಾಷೆ ಮಾಡಿದ್ದು ಕ್ಯಾಮ್ರಾಗೆ, ನಾವು ತಮಾಷೆ ಮಾಡಿದ್ದು, ರೈಸ್ ಆಗ್ಬೇಡ್ರಿ.
有人，有人。
ಬಾಯ್ ತಿಂತಾ ಇದ್ದೀನಿ ತಾನೆ, ಏನಕ್ಕೆ ನೋಡ್ತಾ ಇದೀಯಾ?
ಹ್ಞೂ, ನಾನು ನೋಡಿಲ್ಲ.
ತಪ್ಪು, ಬಾಯ್ಲಿ ಎಲ್ಲಿ ಓಡೋಗ್ತಾ ಇದೀಯಾ?
ಪ್ರಾಮಿಸ್ ನೋಡಿಲ್ಲ ಅಣ್ಣ.
ಅಲ್ಲ, ನೀನು ನಾನು ತಿಂತಾ ಇರೋ ನೀನು ನೋಡಬಾರ್ದು, ತಪ್ಪಿದು.
ತಪ್ಪಣ್ಣ, ಗೊತ್ತು ನನಗೆ.
ಹಾಂ, ಮತ್ತೆ ನಾನು ತಿಂತಾ ಇರೋವಾಗ ಏನು ನೋಡೋದು ನೀನು?
ಅಣ್ಣ, ನಾನೇ ಕೊಡಿಸ್ತೀನಿ ಬಾ ಅಣ್ಣ.
ಏನು ಕೊಡ್ಸ? ಅಲ್ಲ, ನಾನು ನಿನ್ನ ಕೇಳಿದ್ನ ಕೊಡು ಅಂತ, ಮತ್ತೆ ನಾನು ತಿಂತಾ ಇರೋ ಏನಕ್ಕೆ ನೋಡ್ತೀಯಾ?
ಸಾರಿ ಅಣ್ಣ ನೋಡಿದ್ದಕ್ಕೆ.
ಸಾರಿ ಏನಕ್ಕೆ? ನಾನು ನಿನ್ನ ಕೇಳಿದ್ನ ಸಾರಿ ಕೇಳು ಅಂತ, ಮತ್ತೆ ಹಾಂ ಅಲ್ಲಪ್ಪ, ನೀನು ದೇವಸ್ಥಾನಕ್ಕೆ ಬಾ, ತಿಂತಾ ಇರೋರ್ನ ನೋಡಬಾರ್ದು, ತಪ್ಪು ತಾನೇ?
ಇಲ್ಲ, ಸಾರಿ. ಅಣ್ಣ, ದೇವಸ್ಥಾನಕ್ಕೆ ಬಂದಿದ್ದೀನಿ. ಕರೆಕ್ಟ್.
ಹಾಂ, ಮತ್ತೆ ನೀನು ಯಾಕೆ ನೋಡ್ತೀಯಾ?
ಸಾರಿ, ಏನೋ ಕ್ಷಮಿಸ್ಬಿಡೋಣ, ಕ್ಷಮಿಸಿ. ಕಾಲು ಬೇಕಿದ್ರೆ ನೋವಿದ್ದೀನಿ.
ಕಾಲಿಗೆ ಬೀಳ್ತೀಯಾ? ಏನಕ್ಕೆ?
ತಪ್ಪು, ದೇವ್ರಿಗೆ ಬಂದಿದ್ದೀನಿ ಅಣ್ಣ.
ದೇವ್ರ ಕಾಲಿಗೆ ಬೀಳು, ನನ್ನ ಕಾಲಿಗೆ ಏನಕ್ಕೆ ಬೀಳ್ತೀಯಾ?
ಸಾರಿ.
ನಾನು ದೇವ್ರಾ?
I am God, God is great.
ಇಲ್ಲ ತಾನೇ, ದೇವ್ರ ದೇವ್ರು ತಾನೇ, ಮತ್ತೆ ಸಾರಿ ತಾನೇ?
ಸಾರಿ ಅಣ್ಣ. ಹಾಂ ಹಾಂ
ಆಯ್ತು, ನಾವು ತಮಾಷೆ ಮಾಡಿದ್ದು, ಅಲ್ಲಿ ಕ್ಯಾಮ್ರಾ ಇದೆ, ನಾವು ತಮಾಷೆ ಮಾಡಿದ್ದು, ಅಲ್ಲಿ ತಮಾಷೆ ಮಾಡಿದ್ದು ಕ್ಯಾಮ್ರಾ ಇದೆ.
ಹಾಂ ಅಣ್ಣ.
No, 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 no.
ಹ್ಞೂ. ಅಯ್ಯೋ, ಅದ್ಯಾಕೆ ಹಂಗೆ ನೋಡ್ತಿದ್ದೀರಾ? ಯಾಕೆ ಹಂಗೆ ನೋಡ್ತಿದ್ಯಾ? ನಾನು ತಿನ್ನೋದು ಯಾಕಪ್ಪ ನೋಡ್ತಿದ್ಯಾ? ಓ ಹಲೋ, ಏನು ಏನು ತಿಂತಾ ಇದ್ದೀನಿ ತಾನೆ, ಯಾಕೆ ನೋಡ್ತಾ ಇದ್ದೀರಾ?
ನೀನು ಹೇಳಿ
ಏ ಗುರು, ನಿನ್ಕೊಳಪ್ಪ, ನಿನ್ಕೋ.
ಗುರು. ನಿನ್ಯಾರು ಗುರು ನೋಡಿದ್ರು?
ನಾನು ತಿಂತಾ ತಿಂತ ನೀನು ಏನು ನೋಡೋದು?
ಏ ನಿನ್ನೆ ಒಂದು ನೋಡ್ದ, ನಿನ್ಯಾರು ನೋಡಿದ್ದು?
ನೀನು ನೋಡಿದೆ ಅಲ್ಲ, ನನ್ಗೆ ಸುಮ್ಮನೆ ರೈಸ್ ಮಾಡ.
ಅಯ್ಯ ನೀನು,
ಏಯ್ ಏನು ನಿನ್ನ ಅಂತೀಯ ಯಾಕೆ?
ಏ ನಿನ್ಯಾರು ಮಾತಾಡ್ಸಿದ್ರಪ್ಪ?
ಎಲ್ಲಿರೋದು ನೀನು? ನೀನು ಎಲ್ಲಿರೋದು?
ಇದೇ ಊರು.
ಯಾವ ಊರು? ಏಯ್ ನಿನ್ಕೋ, ಅಲ್ಲಿ ಎಲ್ಲೋಗ್ತಾ ಭಯ ಪಟ್ಕೊಂಡು ಹೋಗ್ತಾ ಇದೀಯಾ? ನಾನು ಸರಿ, ನಾನು ನೀನು ಮತ್ತೆ ಓಡೋಗ್ತಾ ಇದೀಯಾ ಭಯ ಪಟ್ಕೊಂಡು?
ಯಾರು ಯಾರು ಭಯ? ಯಾರು ನಿನ್ ಯಾರು ಮಾತಾಡ್ಸೋರು ಯಾರು?
ನಾನು ತಿಂತಾ ತಿಂತಾನೆ, ನೀನು ಏನಕ್ಕೆ ನಾನು ನೋಡಿದ್ದು? ನೀನು ಏನಕ್ಕೆ ನೋಡಿದ್ದು?
ಯಪ್ಪ, ಏ ನೀನ್ ಮಾತಾಡ್ಸೋರು ಯಾರು ಸ್ವಾಮಿ?
ನೀನು ಮಾತಾಡ್ಸಿಲ್ಲ, ನಾನು ತಿಂತಾ ಇದ್ದೀನಿ, ತಿಂತಾ ಇದ್ದೀನಿ, ನೋಡ್ತಾ ಇದ್ದಾರೆ ಸ್ವಾಮಿ ಇವರು.
ಏ ನೀನ್ ಮಾತಾಡ್ಸಿಲ್ಲ ಹೋಗ್ ಸ್ವಾಮಿ. ಆ ಜಯ ಸರ್ ಕರಿಯ ನನ್
ಸ್ವಾಮಿ ನಾನು ತಿಂತಾ ಇದ್ದೀನಿ, ಅವ್ರು ನೋಡ್ತಾ ಇದ್ದಾರೆ ಸ್ವಾಮಿ. ಏಯ್ ಹಂಗೆ ಮಾಡ್ಬೇಡಪ್ಪ ನೀನು, ಬಾಯಲ್ಲಿ ತಪ್ಪು, ಇಲ್ಲಿ ಬಾಪ ಇಲ್ಲಿ.
ಏ ಹೋಗ್ರು, ಏ ಹೋಗ್ರು, ನೀನ್ ಯಾವನ್ ಗುರು?
ಏಯ್ ನೀವೆಲ್ಲ ಹೋಗ್ತಿದ್ಯಾ? ನೀನು ಏನಕ್ಕೆ ನಾನು ತೋ ನಾನು ಏನು ಏನು ಮಾಡ್ತೀಯಾ?
ಏ ಒಂದ್ ಸುಮ್ಮನೆ ಏನು ನೀನ್ ಯಾವಾಗ ಮಾತಾಡ್ಸೋನ್ ಇವಾಗ?
ಏನು ನಾನು ತಿಂತಾ ತಿಂತಾನೆ, ನೀನೇನಕ್ಕೆ ನೋಡಿದೆ?
ನೀನೇ ಮಾತಾಡ್ಸದ್ನಾ? ಸುಮ್ಮನೆ ಹೋಗ್ ನೀನ್, ನಂದು ನಾನೇ ಕೆಲಸ ನೋಡಕ್ ಬಂದಿರೋದು, ಹೋಗು.
ನಾನು ತಿಂತಾ ಇರೋ ಏನಕ್ಕೆ ನೋಡಿದೆ?
ಲೇ ಅಪ್ಪ ಹೋಗು ಸುಮ್ಮನೆ, ರೇಗಿಸ್ಬೇಡ.
ಅಪ್ಪ ಎಲ್ಲೋಗ್ಲಿ, ರೇಗ್ಸ್ಬಾರ್ದ ನೀನೇನು ಹುಡುಗಿನ ರೇಗ್ಸಕ್ಕೆ? ಇನ್ನೊಂದ್ಸರಿ ತಿನ್ನೋಗೆಲ್ಲ ನೋಡ್ಬಾರ್ದು, ನೋಡ್ಬೇಡ ಆ ಥರ. ಏ ನೋಡು, ನಾನು ಏನು ತಮಾಷೆ ಮಾಡಿದ್ ನಾನು.
ಏನು?
ಇಲ್ಲಿ ನೋಡು, ಆಯ್ತು, ನಮ್ಮ ಚಾನಲ್ ಇದೆನಾ? ಅಣ್ಣ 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 ಚಾನಲ್ ಇದೆ ಅಣ್ಣ, ಅಣ್ಣ ತಮಾಷೆ ಮಾಡಿದ್ದು.
No, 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 no.
ಆಯ್ತು.
ಹಾಯ್, ಏನು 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 ಗಂಡು ಮಗು ಆಯ್ತು ನಾ ಏನು ಗಂಡು ಮಗು ಆಯ್ತು ನಾ
ಏನು ಹೇಳಿ? ಏನು ಹೇಳಿ? ಏನಾಯ್ತು ಹೇಳಿ?
ಬರೀ ಇಂಥದೆಯಾ?
ತಿಂತಾ ಇದ್ದೀನಿ ತಾನೆ, ಏನಕ್ಕೆ ನೋಡ್ತಾ ಇದೀಯಾ?
ಹಾಂ, ನಿಮ್ಮನ್ನ ಯಾಕಣ ನೋಡಿ, ನಾವು ನಮ್ಮ ಬಾಡ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ನಾವು.
ಯಾರು? ಸುಮ್ಮನೆ ನಾನು ರೈಸ್ ಮಾಡಬೇಡ. ತಿಂತಾ ಇದ್ದವ್ರನ್ನ ನೋಡ್ಬಾರ್ದು, ತಪ್ಪು.
ನೋಡಿ ಅಣ್ಣ, ನೋಡೇ ಇಲ್ಲ
ಯಾರಣ್ಣ?
ನಾನು ತಿಂತಾ ಇದ್ರೆ ನೋಡ್ತಾವ್ರೆ.
ನಿಮ್ಮನ್ನ, ನೋಡೇ ಇಲ್ಲ. ಫಸ್ಟ್ ಆಫ್ ಆಲ್ ನಾವು ನಿಮ್ಮನ್ನ
ಯಾರು ನೀವು ನೋಡಿಲ್ಲ ನೀನು?
ನೋಡೇ ಇಲ್ಲ.
ನೋಡೇ ಇಲ್ಲ. ನಮ್ಮ ಪಾಡ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ನಿಮ್ನ ಯಾಕಣ ನೋಡೋಣ ನಾವು ಅಣ್ಣ?
ಒಬ್ರು ತಿಂತಾ ಇದ್ರೆ ನೋಡ್ಬಾರ್ದು, ತುಂಬಾ ತಪ್ಪದು.
ನಾವೇಂತ ಕಣ?
ನೋ, ಈ ಕಡೆ ಬಂದ್ಬಿಡು, ಗಾಡಿ ಹೊಡ್ಕೊಂಡು ಹೋಗ್ಬಿಡ್ತಾವೆ, ಈ ಕಡೆ ಬಂದ್ಬಿಡು.
ಹೊಡ್ಕೊಂಡ್ರು ಹೊಡ್ಕೊಂಡೋಗ್ಲಿ ಬಾಣ.
ಹ್ಮ್ ನೋ,
ಅಲ್ಲ, ನೀವು ಅಲ್ಲಿ ನಿಂತ್ಕೊಂಡಿದ್ದೀರಾ ಸರಿ.
ನಿಮ್ಮನ್ನ ನೀವು ಅಲ್ಲಿ ನಿಂತ್ಕೊಂಡು ಹೋಗಿದ್ದೀರಾ?
ತಪ್ಪು, ನೀವು ಹಿಂಗೆ ಮಾಡ್ಬಾರ್ದು.
ಹ್ಞೂ,
ಒಬ್ರು ತಿಂತಾ ಇದ್ರೆ ನೋಡಿ, ನೋಡ್ದು ನೋಡ್ದಿರಂಗೆ ಇರ್ಬೇಕು. ನೀವು ನೋಡಿದ್ರೆ ಜೊಲ್ಸುರ್ಸ್ಕೊಂಡು ಹೋಗ್ತಾ ಇದ್ ನೋಡಲ್ಲಿ, ಜೊಲ್ಸು ಜೊಲ್ಸುರಿಸ್ತಾವನೆ.
ಯಾ ಯಾರು ನಾ ಬಿಡ ತಿಂತಾ ಇರೋದು?
ನೀವೇ ಎಲ್ಲಿ ಬಿಡೋ ತಿಂತಾ ಇದ್ಯಾ ನೀನು?
ಬಿಡ ತಿನ್ನ ನೋಡ. ಆ
ಅಲ್ಲ ಅಣ್ಣ,
ಹಾಂ, ತಿಂತಾ ಇರೋ ಯಾವತ್ತು ಯಾರನ್ನೂ ನೋಡ್ಬಾರ್ದು, ತಪ್ಪು.
ಆ ನೋಡಿದ್ರೆ ನೋಡ್ಕೊಂಡು ಹೋಗ್ತಾ ಇದೀವಿ ಅಂತ ಹೇಳೋದು ಏನು ಇದು?
ಹೊಟ್ಟೆ ನೋವು ಬಂದ್ರೆ ಬೇಕಾದ್ರೆ ಕೇಳು, ಬೇಕಾದ್ರೆ ಕೇಳು, ತಗೋ ತಗೋ.
ಅಪ್ಪ, ನಿಮ್ ನೋಡೇ ಇಲ್ಲ ಗುರು ನಾನು. ಲೇ ಬೇಡ ಗುರು ನನಗೆ ನಿಮ್ಮನ್ನ ನಾನು ನೋಡೇ ಇಲ್ಲ ಫಸ್ಟ್ ಆಫ್ ಆಲ್.
ಮತ್ತೆ ಹಾಂ, ನೋಡೇ ಇಲ್ಲ, ನೋಡ್ತಾ ಇದ್ದೀನಿ ನಾವೇ. ನಾನು ನಿಂಗೆ ಬರ್ತಾ ಇರೋ ನೋಡ್ತೀನಿ, ಹಿಂಗೆ ನೋಡ್ತಾ ಇದ್ದೀನಿ ಹಿಂಗೆ. ಏನು ನಾ ನಾನು ತಿಂತಾ ಇದ್ದೀನಮ್ಮ, ನೋಡ್ತಾ ಇದ್ದಾರೆ. ನೀವೇನೇನು ಮಾಡಬೇಕು, ಏನು ಮಾಡಬೇಕು, ನೀವೇನೇನು ಮಾಡಬೇಕು, ಏನು ಮಾಡಬೇಕು?
ಯಾರು ಗುರು ಸೈಕ್ ಬೆಳ್ ಬೆಳಗ್ಗೆನೆಲ್ಲ ನಾ ಕರೆಕ್ಟಾಗಿ ಗುರು ಮಾತಾಡ್ತಾ
ಹ್ಞೂ, ಆರಾಮಾಗಿ ಕರೆಕ್ಟಾಗಿ ಮಾತಾಡು ಫಸ್ಟು. ಹಾಂ
ನಾವು ಕರೆಕ್ಟಾಗಿ ಮಾತಾಡ್ತಾ ಇದೀವಿ, ನೀವು ಕರೆಕ್ಟಾಗಿ ಮಾತಾಡ್ಬೇಕು ತಾನೆ.
ಇರೋದು. ಇವಾಗ ಸುಮ್ಮನೆ ಹೋಗ್ಬಿಡು,
ಹಾಂ, ಕರೆಕ್ಟಾಗಿ ಏನು ಉಲ್ಟಾ ಆಗ್ಬಿಟ್ಟು ಮಾತಾಡ್ಬೇಕಾ?
ಸುಮ್ಮನೆ ಹೋಗ್ಬಿಡು ಗುರು ನೀನು.
ಏನು ಮಾಡ್ತೀಯ ಇಲ್ಲಾಂದ್ರೆ?
ಸುಮ್ಮನೆ ಗುರು, ಸರಿ ಇರಲ್ಲ ಆಮೇಲೆ.
ಏನು ಮಾಡ್ತೀಯ ಏನು ಮಾಡ್ತೀಯ ಏನು ಮಾಡ್ತೀಯ ಏನು?
ಲೇ ಸುಮ್ಮನೆ ಹೋಗ್ಬಿಡು ಗುರು.
ನಾನು ತಿಂತಾ ಇದ್ದೀನಿ ತಾನೆ.
ಸರಿ, ನೀವೇನ್ ಮಾಡ್ತೀರಾ?
ಇವಾಗ
ಹಾಂ, ನಾನು ಸುಮ್ಮನೆ ನೋಡಿಕೊಂಡು
ನೀವೇನ್ ಮಾಡ್ತೀರಾ?
ಹಾಂ,
ತಿಂತಾ ಇದ್ದೀನಿ, ನೋಡ್ತಾವ್ರೆ, ತಪ್ಪು ತಾನೆ?
ನಿನ್ನ ಯಾರು ಗುರು ನೋಡಿದ್ ಫಸ್ಟ್ ಆಫ್ ಆಲ್? ಹೌದು, ದೇವಸ್ಥಾನಕ್ಕೆ ಬಂದಿರೋದು.
ನೀನು ನೋಡ್ತಿದ್ದೆ ಅಲ್ಲ ನನ್ನ. ಹಾಂ, ದೇವಸ್ಥಾನಕ್ಕೆ ಬಂದರೆ ದೇವ್ರನ್ನ ಮುಕ್ಕೊಂಡು ಹೋಗ್ಬೇಕು.
ಲೇ, ನಿನ್ನ ಯಾರೋ ನೋಡಿದ್ರು?
ಅಲ್ಲಿ ಏಯ್, ಆ ರೈಸ್ ಆಗ್ಬೇಡ, ನಾನು ನೋಡಿದ್ದೀನಿ ತುಂಬ.
ಏನ್ ರೈಸ್ ಆಗೋದು?
ಏನು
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 ಏನು ಇವಾಗ ನಾನು ತಿಂತಾ ಇದ್ದೀನಮ್ಮ, ನೋಡ್ತಾವ್ರೆ, ಗೊತ್ತಾ?
ಏನ್ ಇವಾಗ ಹೇಳ್ತಾ ಇದ್ದೀನಿ ದೇವಸ್ಥಾನ
ಎಲ್ಲ ಊರಲ್ಲಿ
ಏಯ್,
ಬಂದಿರೋದು ಅಂದ್ಬಿಟ್ಟು.
ಅಲ್ಲ, ಊರಲ್ಲಿರೋರು ಎಲ್ರಿಗೂ
ಒಬ್ರು
ಹಾಂ
ಹೇಳ್ಕೊಂಡು.
ಎಲ್ರಿಗೂ ಹೇಳ್ತೀನಿ ತಾತ, ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ. ಒಬ್ರು ತಿಂತಾ ಇದ್ರೆ ಯಾವತ್ತೂ ನೋಡ್ಬಾರ್ದು ಅವ್ರನ್ನ.
ಹಾಂ, ಲೋ ನೋಡಿಲ್ಲ ಗುರು ನಿನ್ನ, ನಾವು ದೇವಸ್ಥಾನಕ್ಕೆ ಬಂದಿರೋದು.
ಏನು ನಾನು ತಿಂತಾ ಇದ್ದೀನಿ ರೋಡಲ್ಲಿ, ಏನ್ ತಾತ ನೋ ರೋಡಲ್ಲಿ ಹಿಂಗ್ ನೋಡ್ತಾನೆ ಏ ಅಂತ.
ಅಲ್ಲ ಅಣ್ಣ,
ಹೋಗ್ಲಿ ತಿನ್ನಪ್ಪ ನೀನು.
ಅಲ್ಲ, ನೀವು ನಾನು ತಿಂತಾ ಇದ್ದೀನಿ, ಇವ್ರು ಏನಕ್ಕೆ ನಿಂತ್ಕೊಂಡು ನೋಡ್ಬೇಕು?
ಏನೋ ನೋಡ್ದು ಯಾಕೆ ರೋಡಾಗ ತಿಂತಾವ್ರೆ ಅಂತ ನೋಡ್ದು.
ಅಲ್ಲ, ರೋಡಲ್ಲಿ ನಾನು ಏನೇ ಮಾಡ್ಕೊಂಡು
ಅದ್ರಾಗ ಏನ್ ತಪ್ಪು?
ನೋಡೇ ಇಲ್ಲ, ನಾವು ಫೋನ್ ಹಿಂಗೆ ಹಿಡ್ಕೊಂಡು
ನಾ ಫೋನ್ ನೋಡು
ಹೋಗ್ಲಿ ಬಿಡಪ್ಪ,
ತಾತ, ಅಲ್ಲ ನಾನು ನೋ ರೋಡ್ ತಾತ, ನಾನು ತಿಂತೀನಿ, ಮಲ್ಕೊಂತೀನಿ, ಸ್ನಾನ ಮಾಡ್ತೀನಿ.
ಎಲ್ಲಿ ತಿಂದ್ರು ಊಟನೇ ಬಿಡಪ್ಪ.
ಇವ್ನು ಯಾರು ನೋಡಕ್ಕೆ? ನೀನ್ ಯಾರು ನೋಡಕ್ಕೆ?
ಇಲ್ಲನ ತಿನ್ಕೋ, ಅಲ್ಲನ ತಿನ್ಕೋ, ಇಲ್ಲೇ ಮಲ್ಕೋ, ಏನನ ಮಾಡ್ಕೋ,
ಹಾ ಹಾ
ಅದು ನಿಮ್ಮ ಇಷ್ಟ ಅದು.
ನನ್ ಇಷ್ಟ ಅದು. ನಾನು ಯಾಕೆ ಕೇಳ್ತಾ ಇದ್ದೆ ಬಂದ್ಬಿಟ್ಟು
ತಾತ ಎಲ್ಲೋಗ್ತಿದ್ಯಾ? ನ್ಯಾಯ ಮಾಡ್ಬಿಟ್ಟು ಹೋಗು. ತಾತ ಎಲ್ಲೋಗ್ತಿದ್ಯಾ? ನ್ಯಾಯ ಮಾಡ್ಬಿಟ್ಟು ಹೋಗು.
ನಾ
ಇನ್ನೊಂದ್ಸರಿ ನೋಡೋದೆಲ್ಲ
ನಾವು ದೇವಸ್ಥಾನ ಕಾಣೋ ಹೊತ್ತು ಬರ್ತೀವಿ, ಬರಲು.
ಇರಾ ಏ ಗುರು, ಏನ್ ನಿಂದು?
ಏ ಬಾರಲು.
ಹೌದು
ಭಯನಾ?
ಏ ಆಮೇಲೆ ಏ ಆಮೇಲೆ ಮಾತಾಡ್,
ಭಯ ಆಯ್ತು ಬಾಲ್ರಿ.
ಆಮೇಲೆ ಮಾತಾಡ್ತೀವಿ.
ಅದ ಕ್ಯಾಮ್ರಾ ಇದೆ.
ಆಮೇಲೆ.
ಆಯ್ತು, ಕ್ಯಾಮ್ರಾ ಇದೆ ಬಾ, ನಾನು ನೋಡಲ್ಲಿ. ತಮ ತಮ ತಮಾಷೆ ಮಾಡಿದ್ದು.
No, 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 no.
ಸಾವಿರ ಕೊಡು,
ಒಬ್ರು ತಿಂತಾ ಇದ್ರು ನೋಡ್ಬಾರ್ದು
ಸಾವಿರ ಕೊಡು.
ಅಣ್ಣ, ಒಬ್ರು ತಿಂತಾ ಇದ್ರು ನೋಡ್ಬಾರ್ದು.
ಯಾರು ನೋಡಿದ್ದು?
ನೀವು ನೋಡಿದ್ರಲ್ಲ ಈಗ ಕೆಲಸ ಏನು ನೋಡೋದು?
ಹೋಗ ಕೆಲಸ ನೋಡ, ಹೋಗಲ್ಲ ಫಸ್ಟ್.
ಏನೋ ಕೆಲಸ ಕೊಡಿಸಿ.
ಯಾರು ಯಾರು ಹೇಳ್ತಾ ಇದೀಯ ಮತ್ತೆ ನೀನು?
ನಿಮ್ ನೀವೇ ನೀವು ಹೇಳಿದ್ರಲ್ಲ ಕೆಲಸ ನೋಡು ಹೋಗು ಅಂದ್ರಲ್ಲ, ಕೆಲಸ ಇಲ್ಲ ನನಗೆ, ಏನಾದ್ರು ಕೆಲಸ ಇದ್ರೆ ಕೊಡಿ.
ಏನ್ ಕೆಲಸ ಕೊಡ್ತಾರೆ?
ಅಲ್ಲ, ಇದನ್ನ ತಿಂತಾ ಇದ್ದೀನಿ ತಾನೆ, ನೋಡ್ತಾ ಇದ್ದೀರಾ ನೀವು?
ಯಾವ ನೋಡಿದ್ರೆ ಯಾವನ್ ಹೇಳ್ತಾ ಇದೀಯ ಮತ್ತೆ ನೀನು?
ನೀನು ಹೋಗು ಹೋಗು ಮನೆಗೆ
ಯಾವನ್ ಹೇಳ್ತಾ ಇದೀಯ ಮತ್ತೆ ನೀನು?
ನಿಮಗೆ
ಏಯ್ ಹೋಗ,
ಹೋಗು.
ಆಟ ಮಾಡ್ತಾ ಇದೆಯಲ್ಲ ಬಂದ್ಬಿಟ್ಟು.
ಏನು ಆಟಗಳಲ್ಲಿ ಬ್ಯಾಟ್ ಬಾಲ್ ಇದೆ ಆಡೋಕ್ಕೆ, ಆಟಗಳಲ್ಲಿ ಬ್ಯಾಟ್ ಬಾಲ್ ಇದೆ ಆಡೋಕ್ಕೆ.
ಒಳ್ಳೆ ಮಾತನ್ನ ಹೇಳ್ತಾ ಇದ್ದೀನಿ, ಹೋಗು.
ಏನಣ್ಣ ಒಳ್ಳೆ ಮಾತು. ಈಗ ನಾನು ತಿಂತಾ ಇದ್ದೀನಿ, ನೀವು ನೋಡಿದ್ರಿ ತಾನೆ ನಿಮಗೆ?
ಏಯ್ ಯಾವನ್ ಹೇಳ್ತಾ ಇದೀಯ ಮಾತು ನೀನು?
ನೀನ್ ತಿಂತಾ ಇದ್ರೆ ನೀನ್ ತಿನ್ಕೋ ಹೋಗು. ನೀನ್
ತಿನ್ಕೊಂಡು ಹೋಯ್ತಾ
ಹಾಂ, ಇವ್ರು ಹಿಂಗೆ ಹಿಂಗೆ ನೋಡ್ತಾವ್ರೆ ಹಿಂಗೆ, ಹೊಟ್ಟೆ ನೋವು ಬರಲ್ವಾ ನನಗೆ?
ಆಯ್ತು, ತಿನ್ನೋಗು, ಹೋಗಲ್
ಹೋಗ, ತಿನ್ಕೊಂಡು ನೋಡ್ಲಿ.
ಏ ಗಲಿ ಗಲೀಜು ಮಾತಾಡಬೇಡಿ ಅಣ್ಣ, ಎಲ್ಲರೂ ನೋಡ್ತಾರೆ.
ಹೋಗ ಸುಮ್ಮನೆ, ಹೋಗು ಸುಮ್ಮನೆ, ಹೋಗು
ಹೋಗು, ಆಯ್ತು
ಸುಮಾರು ಆ ಆರು ಏಳು ಕೋಟಿ ಜ ಕನ್ನಡಿಗರು ನೋಡ್ತಾರೆ.
ಹೋಗು ಹೋಗು ಹೋಗಲ್ ಕುತ್ಕೋಗು.
ಹೋಗೋ ಹೋಗು ಅಂತ ಹೇಳ್ತಾ ಇರೋದು.
ಹೋಗೋ ಹೋಗೋ, ಇದು ಏನದು ಅಂದ್ರೆ ಇದು ತಿಂತಾ ಇದ್ದೀನಿ, ನೋಡ್ತಾ ಇದ್ದಾರೆ.
ಅಲ್ಲ ಅಲ್ಲ
ನಿನ್ ನೋಡೋದ್ ನಿಂಗೆ ಕಿತ್ಕೊಳಕ್ ಬಂದಾರ ಅವರು, ಕಿತ್ಕೊಳಕ್ ಬಂದಾರ ಅವರು.
ಕಿತ್ಕೊಳ್ಳೋಕ್ ಬರೋದಲ್ಲಣ್ಣ,
ಏಯ್ ಹೋಗಲೇ, ಎತ್ ಬಿಟ್ಬಿಡಲ್ಲ, ಹೋಗು.
ಹಂಗೆಲ್ಲ ನೋಡ್ಬಾರ್ದು, ತಪ್ಪು ಇದೆ.
ಆಡ್ತೀಯ, ಹೋಗು.
ಹೋಗ್ತೀನಿ ಬಿಡಿ, ಹಿಂಗೆ ಹೋಗ್ತೀನಿ,
ಹೋಗು.
ನೀನ್ ಯಾವ ಕಡೆ ಹೋಗು, ಸುಮ್ಮನೆ ಯಾವ ಹೇಳ್ತಾ ಇದೀಯ ಮತ್ತೆ ನೀನು ಬಂದ್ಬಿಟ್ಟು?
ಅಲ್ಲ ಅಲ್ಲ, ಎಲ್ಲಿಂದ ಬಂದ್ಬಿಟ್ಟು ಕೇಳ್ತಾವ್ರೆ ಏನ್ ಮಾಡಿ
ಹಿಂಗೆ ಹೋಗ್ಬಿಟ್ಟು ಮತ್ತೆ ಹಿಂಗೆ ಬರ್ತೀನಿ, ಯಾವಾಗ ಮತ್ತೆ ನೀವು ನೋಡಿದ್ರೆ.
ಏಯ್ ಹೋಗ,
ಕೇಳ್ತಾವ್ರೆ ಏನ್ ಮಾಡಿ.
ಹಿಂಗೆ ಹೋಗ್ಬಿಟ್ಟು ಮತ್ತೆ ಹಿಂಗೆ ಬರ್ತೀನಿ, ಯಾವಾಗ ಮತ್ತೆ ನೀವು ನೋಡಿದ್ರೆ.
ಏಯ್ ಹೋಗ.
ತಿನ್ನಂಗಿರ ತಿನ್ನು, ಇಲ್ಲ ಬೀಳ್ತವೆ ಗೇಟು.
ಬೀಳ್ತದ? ಪಕ್ಕ ಹೊಡಿತೀರಾ? ಪಕ್ಕ ಹೊಡಿತೀರಾ?
ಹೊಡಿಬೇಕಾ?
ಬೇಡ ಬಿಡಿ, ತಿಂತಾ ಇದೀನಿ ಅಂತ ನೋಡ್ತಾ ಇದ್ದಾರಣ್ಣ. ಆಯ್ತು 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 ಬನ್ನಿ, ಆಯ್ತು ಆಯ್ತು ತಮಾಷೆ ಮಾಡಿ. ಆಯ್ತು ನಾವು ತಮಾಷೆ ಆಯ್ತು ನಾವು ತಮಾಷೆ ಮಾಡಿದ್ದು. ಇಷ್ಟ ನಮ್ದು ಇದಿದೆ ಅಲ್ಲ, ನಾವು ತಮಾಷೆ ಮಾಡಿ ಇದೆ.
Living life every day, late at night, not okay. All I want, and I pray, all I need are some better days. Fuck me, I'm looking in the mirror, so foggy, but I've never seen clearer. I don't really think anyone can save me, and honestly, I'm not really.